ಕರ್ನಾಟಕದ ಪ್ರಥಮ ರಾಜ್ಯವನ್ನಾಗಿ ವರ್ಣಿಸಿರುವ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯ ಐತಿಹಾಸಿಕ ಮಾತೋಬಾರ ಶ್ರೀ ಶ್ರೀ ಉಮಾ ಮಧುಕೇಶ್ವರ ದೇವಾಲಯ ಇತಿಹಾಸವನ್ನು ಬಣ್ಣಿಸುವ ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸೋಮವಾರ ಭೂಮಿ ಪೂಜೆ ಮೂಲಕ ಚಾಲನೆ ನೀಡಲಾಯಿತು.
जीवनञ्च दिशो दिशात् दीपं दर्शयामि। वनस्पतिरसोत्पन्नो ॐ धूरसि दूर दूरं तं दूरसंयोऽस्मान् धूरसि तन्दो पूर्व वयं दूर्वामः। धूपमाग्रापयामि। दीप्यस्वजातवेदो अपघ्नं निररुतिं मम अशोकशमशमावह जीवनञ्च दिशो दिशात् दीपं दर्शयामि। हि भवति ऊर्ध्वै मञ्जाः ऊर्ध्वमेवाब्रुवन्दे चित्रा नक्षत्रं भवति चित्रं वा एतत्कर्म यदस्य मेतः समृद्ध्यैः मङ्गलनीराजनं समर्पयामि।
ಈ ಬಾರಿ ಏಪ್ರಿಲ್ ಹನ್ನೆರಡು ಹಾಗೂ ಹದಿಮೂರರಂದು ಜರುಗಲಿರುವ ಕದಂಬೋತ್ಸವ ಲಿಂಜ್ ಇವೆಂಟ್ಸ್ ಬೆಂಗಳೂರು ಇವರ ನಿರ್ವಹಣೆಯಲ್ಲಿ ನಡೆಯುತ್ತಿದ್ದು, ಖ್ಯಾತ ಚಲನಚಿತ್ರ ನಟ ನಟಿಯರು ಹಾಗೂ ಪ್ರಸಿದ್ಧ ಗಾಯಕರು, ಹಾಸ್ಯ, ನೃತ್ಯ ಹಾಗೂ ಹಲವಾರು ಮನರಂಜನಾ ಕಾರ್ಯಕ್ರಮಗಳು ಕದಂಬೋತ್ಸವ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಲಿಂಜ್ ಇವೆಂಟ್ಸ್ ಸಂಸ್ಥಾಪಕರಾದ ವೈಭವ ನಾಯ್ಕ್ ತಿಳಿಸಿದ್ದಾರೆ.
ನೈವೇದ್ಯಾರ್ಥೇ ನಾಳಿಕೇರ ಫಲ ಕದಲೀಪಕ್ವ ಫಲ ನೈವೇದ್ಯಂ ನೈವೇದ್ಯಾಮಿ ಸ್ವಾಹ.
ಫೋನ್ ಸೈಡ್ ಮಾಡಿ, ಸೈಡ್ ಮಾಡಿ.
ಮಹಾನೈವೇದ್ಯಂ ಸಮರ್ಪಯಾಮಿ. ಅಮೃತಾತ್ಮನೆ ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ ಸ್ವಾಹ. ಉದಾನಾಯ ಸ್ವಾಹ. ಸಮಾನಾಯ ಸ್ವಾಹ. ಬ್ರಹ್ಮಣೇ ಸ್ವಾಹ. ಕೃಪಯಾ ಪರಿಗೃಹ್ಯತಾನ್ ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಮಂಗಳನೀರಾಜನಂಚ ಕರಿಷ್ಯೆ. ಓಂ ಸಾಂಗ್ರಹಣ್ಯೇಶಾಯ ಜತ್ ಇಮಾಂ ಜನತಾಗೋ ಸಂಗ್ರಹಣಾನೇತಿ ದ್ವಾದಶ ರತ್ನೈರಶನಾ ಭವತಿ. ದ್ವಾದಶಮಾಷಾ ಸಂವತ್ಸರಃ ಸಂವತ್ಸರಮೇವಾಬ್ರುವಂದೇ ಮೌಂಜಿ ಮೇಡಮ್ ಯೋ ವೇದಾದೋ ಸ್ವರ ಪ್ರೋಕ್ತೋ ತಗೊಳ್ಳಿ. ಯೋ ವೇದಾದೋ ಸ್ವರ ಪ್ರೋಕ್ತೋ ವೇದಾಂತೆ ಚ ಅಕ್ಷತೆ ಹಾಕಿ ತಗೊಳ್ಳಿ. ತಗೊಳ್ಳಿ. ಹಾಂ, ನಮ್ಮ ಈ ಕಡೆ. ಹಾಂ, ಸರಿ ಸರಿ ಸರಿ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯ. ನೀವು ಹಿಡ್ಕೊಳ್ಳಿ. ಇದೆ ಆಮೇಲೆ ಇವರೇ ಇಂಜಿನಿಯರು ನಿಮ್ಮದಲ್ಲ ಭಗವಂತನ ಪ್ರಾರ್ಥನೆ.
ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾದ ಸಾಜಿದ್ ಅಹಮದ್ ಮುಲ್ಲಾ, ಶಿರಸಿ ಉಪವಿಭಾಗಾಧಿಕಾರಿಗಳಾದ Kumari Kavyarani K V, D Y S P Ganesh D L, tahsildar Shailendra Paramananda, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಿಸಿ ಆಯಿಷಾ ಕಾಸಿಂ ಖಾನ್, ಪಿಐ ರಾಘವೇಂದ್ರ ನಾಯ್ಕ್, ಪ್ರಸನ್ನ ನಾಯ್ಕ್ ಗುಡ್ನಾಪುರ, ಸುಬ್ರಹ್ಮಣ್ಯ ಗೋಕರ್ಣ, ಚೇತನ್ ಶೇಟ್, ಪಿಡಬ್ಲ್ಯೂಡಿ ಹಾಗೂ ಪಿಆರ್ಇಡಿ ಶಿರಸಿ, ಉಪತಹಶೀಲ್ದಾರ್ ಬನವಾಸಿ, ಕಂದಾಯ ನಿರೀಕ್ಷಕರು ಬನವಾಸಿ, ಗ್ರಾಮಾಡಳಿತ ಅಧಿಕಾರಿ ಬನವಾಸಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅನೇಕ ಸ್ಥಳೀಯರು ಉಪಸ್ಥಿತರಿದ್ದರು. Nudisiri news desk, Honnavar.